ನಮಸ್ಕಾರ, ನನ್ನ ಹೆಸರು ಗೌತಮ್ ರೆಡ್ಡಿ ಅಂತೇಳಿ.
ತಮ್ಮ ಹೆಸರು? ಓಕೆ.
ಆ, ನಮ್ದು ಕೊಲ್ಲೂರು, ಚಿತ್ತಾಪುರ್ ತಾಲೂಕಾ, ಕಲಬುರಗಿ ಜಿಲ್ಲೆ. ಆ, ನಾನು Khuba Soil ಲಾಸ್ಟ್ ಒಂದು ವರ್ಷದಿಂದ ಉಪಯೋಗ ಮಾಡ್ತಾ ಇದ್ದೀನಿ. ಈಗ ನಂದು ಒಂದು ಹದಿಮೂರು ಎಕರೆ ಪ್ಲಾಂಟೇಶನ್ ಇದೆ ರೀ. ಒಟ್ಟು ಒಂದು ಆರು ಸಾವಿರ ಪ್ಲಾಂಟ್ ಅವ್ರಿ. ಅದರಲ್ಲಿ ಪೇರು ಇದೆ, ಆಮೇಲೆ ಸೀತಾಫಲ್ ಇದೆ, ಆ, ಬಾಳೆಹಣ್ಣು ಇದೆ ಮತ್ತು ನುಗ್ಗಿ ಇದೆ. ಅದಕ್ಕೆಲ್ಲ ನಾನು ಯೂಸ್ ಮಾಡಿದ್ದೀನಿ. ನಾನು ಲಾಸ್ಟ್ ಎರಡು ವರ್ಷದಿಂದನೂ ಸಾವಯವ ಕೃಷಿನೇ ನಾನು ಪದ್ಧತಿ ಫಾಲೋ ಮಾಡ್ತಿದ್ದೆ. ನಮಗೆ ಸರ್ಗೆ ನಾವು ಸುಮಾರು ಐವತ್ತು ವರ್ಷದಿಂದ ಪರಿಚಯ ನಾವು ಸರ್. ಹೀಗಾಗಿ ಸರ್ Khuba Soil ಅಂತ ನಾನು ಕೇಳಕ್ ಹೋದಾಗ ಇದು ಪರಿಚಯ ಆಯಿತು. ಈಗ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಈಗೇನಂದ್ರೆ ನಾನು ಇಲ್ಲಿವರೆಗೂ ಯಾವುದೇ ಕೆಮಿಕಲ್ ಹೊಡೆದಿಲ್ಲ. ನಮ್ಮ ಊರಲ್ಲಿ ಎಲ್ಲರೂ ಬಂದು ಕೇಳ್ತಾರೆ, ಹೆಂಗೆ ಕೆಮಿಕಲ್ ಹೊಡ್ಲಾರ್ದೆ ನೀನ್ ಹೆಂಗ್ ಮಾಡ್ಲಕ್ ಸಾಧ್ಯ ಐತೆ ಎಲ್ಲ ಹೆಂಗ ಅಂತ ಕೇಳ್ತಾ ಇರ್ತಾರೆ. ಅಂದ್ರೆ ಪದ್ಧತಿ ಹಿಂಗಿದೆ. ಬಟ್ ಏನಾಗಿದೆ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತು, ಈ ಕೆಮಿಕಲ್ ಆಗ್ಲಿ, ಯೂರಿಯಾ ಆಗ್ಲಿ, ಡಿ ಎ ಪಿ ಆಗ್ಲಿ, ಅದು ಕೊಡೋದು ತಪ್ಪಲ್ಲ. ಬಟ್ ಎಷ್ಟು ಮಾತ್ರದಲ್ಲಿ ಕೊಡ್ಬೇಕಂತ ಅದ್ರ ಮೀರಿ ನಾವು ಹೋಗ್ತಾ ಇದೀವಿ. ಹೀಗಾಗಿ ನನ್ನ ಅಕ್ಕಪಕ್ಕದವ್ರದ್ದು ಹೊಲದ ಕಲರ್ ಇರ್ಬೋದು, ನನ್ನ ಹೊಲದ ಕಲರ್ ತುಂಬಾ ವ್ಯತ್ಯಾಸ ಇದೆ. ಅವ್ರು ಕೇಳ್ತಾರೆ, ಯಾಕ್ರಿ ನಿಮ್ದೇನೋ ಸ್ವಲ್ಪ ಚೇಂಜ್ ಇದೆ ರೀ ಹೊಲ ಅಂತ ಹೇಳ್ತಾರೆ. ಇನ್ನ ಸ್ವಲ್ಪ ಟೈಮ್ ತಗೋತು. ಈಗ ನಂದು ಒಂದ್ಸರ್ತಿ ಫ್ರೂಟ್ಸ್ ಬರಕ್ ಸ್ಟಾರ್ಟ್ ಆಯ್ತಂದ್ರೆ ಅವಾಗ ಬಹಳಷ್ಟು ಜನಕ್ಕೆ ನಾನು ಹಾಕಿದ ಪ್ರಾಡಕ್ಟ್ ಅಂದ್ರೆ Khuba Soil ಮೇಲೆ ಅವರಿಗೆ ನಂಬಿಕೆ ಬರುತ್ತೆ. Khuba Soil ಅಲ್ಲಿ ಸಾಯಿಲ್ ಇದೆ, ಗ್ರೋತ್ ಪ್ರಮೋಟರ್ ಇದೆ, ಬೂಸ್ಟರ್ ಇದೆ ಇದೆ. ಈಗ ಈ ವರ್ಷ ನಾನು ಈ ವರ್ಷ ಅಂದ್ರೆ ಆ, ಜನವರಿಯಲ್ಲಿ ಆ, ಏನ್ ನಾವು ಬೇಸಿಗೆ ಬೆಳೆ ಏನಂತೀವಿ ಗದ್ದೆ, ನಮ್ ಗದ್ದೆ ಕೂಡ ಇದೆ. ಆ ಗದ್ದೆಗೆ ಫುಲ್ ಇದೇ ಮಾಡ್ಬೇಕಂತ ಮಾಡಿದ್ದೀನಿ. ಯಾಕಂದ್ರೆ ಅವಾಗ ಶುರುವಿಂದ ಮಾಡ್ಬೇಕು, ಈಗ ಮಧ್ಯದಲ್ಲಿ ಮಾಡೋದು ಬೇಡ ಅಂತ ಹೇಳಿ. ಹೀಗಾಗಿ ಓವರ್ ಆಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನೋಡೋಣ.
ನಮ್ಮ ರೈತರಿಗೆ ಏನ್ ಹೇಳ್ಬೇಕಂತ ಬಯಸ್ತಾ ಇದ್ದೀರಾ?
ಫಸ್ಟ್ ಮೊದಲು ಸಾವಯವ ಕೃಷಿ ಮಾಡ್ರಿ ಅಂತ ನಾವು ಹೇಳ್ತೀವಿ. ಅದರಲ್ಲೂ ಕೂಡ ನೀವು ಒಳ್ಳೆ ಪ್ರಾಡಕ್ಟ್ ಮಾರ್ಕೆಟಲ್ಲಿ ಹುಡುಕ್ಬೇಕು. ಇವತ್ ನಾಳೆ ಏನಾಗಿದೆ ಅಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ, ನಾನು ನೋಡಿದ ಪ್ರಕಾರ, ಒಂದು ಆಯುರ್ವೇದಿಕ್ ಒಂದು ಆರ್ಗ್ಯಾನಿಕ್ ಮೇಲೆ ಸಿಕ್ಕಾಪಟ್ಟೆ ದುಡ್ಡು ಲೂಟಿ ಮಾಡ್ತಾ ಇದ್ದಾರೆ ಕಂಪ್ನಿಗಳು. ಆಯುರ್ವೇದಿಕ್ ಅನ್ನೋದು, ಆರ್ಗ್ಯಾನಿಕ್ ಅನ್ನೋದು ಕೊಡೋದು. ಈಗ ಉದಾಹರಣೆಗೆ ಇಲ್ಲೇ ಎಲ್ಲೋ ಒಂದ್ ಕಡೆ ನಾನು ಆ, ಯಾವುದು ತೊಗರಿ ಆ, ಬೇಳೆ ಕೇಳಿದೆ, ಎರಡ್ ನೂರ ನಲ್ವತ್ತು ರೂಪಾಯಿ ಕೆ ಜಿ ಅಂತ ಹೇಳ್ದ ಅವ್ನು. ನಾಂದೆ ಯಾಕಪ್ಪ ಎರಡ್ ನೂರ ನಲ್ವತ್ತು, ಏನ್ ಏನ್ ವಿಶೇಷ ಸರ್? ಜಿ ಐ ಟ್ಯಾಗ್ ಇದೆ. ಜಿ ಐ ಟ್ಯಾಗ್ ಎಲ್ಲರಿಗೂ ಸಿಕ್ತು, ನಿನ್ ಬ್ಯಾಳಿದಲ್ಲಿ ಏನ್ ಫೆ- ಏನ್ ಅಂದ್ರೆ ನಾನ್ ಹೇಳೋದೇನಂದ್ರೆ ಈ ತರ ರೈತರು ಮೋಸ ಹೋಗ್ಬಾರ್ದು. ರೈತನ ಕೆಲಸ ಏನಿದೆ ಅಂದ್ರೆ ಒಳ್ಳೆ ಪ್ರಾಡಕ್ಟ್ ಎಲ್ಲಿದೆ ಅವ್ನು ಹುಡುಕ್ಬೇಕು. ಒಂದು ಅವನಾದ್ರೂ ಫುಲ್ ಹುಡುಕ್ಬೇಕು, ಇಲ್ಲ ಯಾರು ಒಳ್ಳೆಯವ್ರು ಇರ್ತಾರ ಅವ್ರ ಮಾತಾದ್ರೂ ಕೇಳ್ಬೇಕು. ಇವ್ ಎರಡರ ಮಧ್ಯದಲ್ಲಿ ಇದ್ರೆ ರೈತ ಸಿಕ್ಕಾಕೋತ.
ಆಮೇಲೆ ಇದೇ ಆಗೋದು ಆಯುರ್ವೇದಿಕ್ ಅಲ್ಲೂ ಕೂಡ ಇದೇ ಆಗ್ತಾ ಇದೆ, ಆರ್ಗ್ಯಾನಿಕ್ ಅಲ್ಲಿ ಕೂಡ ಇದೇ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಟೈಮ್ ತಗೋಬೇಕು. ಆರ್ಗ್ಯಾನಿಕ್ ಯಾವ್ದಿದೆ ಪ್ರಾಡಕ್ಟ್ ಯಾವ್ದಿಲ್ಲ ನೋಡಿ ಸ್ವಲ್ಪ ನೀವು ಮಾಡಿದ್ರೆ. ಈಗಿದೆ ಫಾರ್ ಎಕ್ಸಾಂಪಲ್ ರಾಜು ಸರ್ ಇದ್ದಾರೆ, ಇಮ್ಮೆನ್ಸ್ ನಾಲೆಜ್ ಇದೆ. ಅವ್ರು ಕೂಡ ನೀವು ಕುಂತ್ ಮಾತಾಡಿದ್ರೆ ಅವ್ರು ಯಾವ್ದೋ ಲೋಕದಾಗ ಕರ್ಕೊಂಡು ಹೋಗ್ಬಿಡ್ತಾರೆ ನಿಮ್ಗೆ ಅಗ್ರಿಕಲ್ಚರ್ ಅಲ್ಲಿ. ನಾನು ಭೇಟಿ ಆಗ್ತಿದ್ದೆ, ಬಟ್ ಈ ವಿಷಯ ಮಾತಾಡಿದ ನಂತರ ನನಗೆ ನಾನೇ ಅವ್ರ ಫ್ಯಾನ್ ಆಗಿದ್ದೀನಿ ಈಗ. ಸೊ ಸಿಕ್ಕಾಪಟ್ಟೆ ನಾಲೆಜ್, ಇಷ್ಟು ನಾಲೆಜ್ ಇರೋದು ಅಷ್ಟು ಈಸಿ ಅಲ್ಲ. ಸೊ ಹೀಗಾಗಿ ಇಷ್ಟು ನಾಲೆಜ್ ಇದ್ದವನೇ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಕ್ ಸಾಧ್ಯ, ಅದು Khuba Soil. ಇಲ್ಲಾಂದ್ರೆ ಚಾನ್ಸ್ ಇಲ್ಲ. ಯಾವ ಪ್ರಾಡಕ್ಟ್ ನಿಮಗೆ ಫುಲ್ ಗೊತ್ತಿರುತ್ತೆ. ಉದಾಹರಣೆಗೆ ನೀವು ನಿಮಗೆ ಒಳ್ಳೆ ಕಾರ್ ನಡೆಸ್ಬೇಕಾದ್ರೆ ನಿಮ್ಮ ಕಾರ್ ಮಾಹಿತಿ ನಿಮಗೆ ಫುಲ್ ಇರ್ಬೇಕು. ನಂದು ಎಷ್ಟು ಸಿ ಸಿ ಕಾರ್ ಇದೆ, ನಾನು ಹಂಡ್ರೆಡ್ ಅಲ್ಲಿ ಬ್ರೇಕ್ ಹೊಡೆದ್ರೆ ಎಲ್ಲಿ ನಿಂದಿರ್ತದ, ಸಿಕ್ಸ್ಟಿ ಅಲ್ಲಿ ಬ್ರೇಕ್ ಹೊಡೆದ್ರೆ ಎಲ್ಲಿ ನಿಂದಿರ್ತದ. ಅದೇ ತರ ಕೃಷಿಯಲ್ಲಿ ಕೂಡ ಈ ತರ ಒಳ್ಳೆ ನಾಲೆಜ್ ಇದ್ದವ್ರು ಬೇಕು. ಆಮೇಲೆ ಕನ್ಸಲ್ಟೆನ್ಸಿ ಇಟ್ಕೋಬೇಕು ನೀವು ಸಾವಯವ ಕೃಷಿ. ಈಗ ನಾನು ಆರ್ಗ್ಯಾನಿಕ್ ಅಂದ್ರೆ ಹಿಂಗ್ ಹಾಕಿದ ಕೂಡಲೇ ಆರ್ಗ್ಯಾನಿಕ್ ಆಗಲ್ಲ. ಇವತ್ ನೀವು ಸ್ಟಾರ್ಟ್ ಮಾಡಿದ್ರೆ ಮೂರು ವರ್ಷ ಬೇಕು. ನನಗೆ ಸರ್ ಒಂದ್ ಹೇಳಿದ್ರು, ರಾಜು ಸರ್ ಒಂದ್ ಹೇಳಿದ್ರು. ಏನಪ್ಪಾ ಅಂದ್ರೆ ನನಗೆ ಗೊತ್ತಿರ್ಲಿಲ್ಲ, ಬಟ್ ತುಂಬಾ ಕಲ್ತಿದ್ದೀನಿ ಅವರಿಂದ. ಈಗ ಹಣ್ಣು ಸ್ವೀಟ್ ಎಷ್ಟಿದೆ ನಿಮ್ ಹಣ್ಣನ್ನು ಟೆಸ್ಟ್ ಮಾಡಕ್ಕೆ ಅವ್ರ ಹತ್ರ ಒಂದು ಮಷೀನ್ ಇತ್ತು, ಅಲ್ಲಿ ಆಫೀಸಲ್ಲಿ ನಂಗೆ ಮಷೀನ್ ತೋರಿಸಿದ್ರು. ಇದು Sugar level test ಮಾಡೋದು.
Sugar test.
ಇದು ಟ್ವೆಲ್ ಮ್ಯಾಲ್ ಇರ್ಬೇಕು. ಟ್ವೆಲ್ ಮ್ಯಾಲ್ ಇದ್ರೆ ನಿಮ್ಮ ಗಿಡಕ್ಕೆ ಹುಳ, ಹಣ್ಣಿಗೆ ಹುಳ ಬಂದ್ ಕೂಡಲ್ಲ ಅಂತ ಹೇಳಿದ್ರು. ನಾನೇನ್ ತಿಳಿದಿದ್ದೆ ಇಷ್ಟು ವರ್ಷ ನಾನು ಅಗ್ರಿಕಲ್ಚರ್ ಮಾಡ್ತಿದ್ದು ಮತ್ತೆ ಇದೇ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರು, ಯಾವ ಹಣ್ಣು ಸ್ವೀಟ್ ಇರುತ್ತೆ ಆ ಹಣ್ಣಿಗೆ ಜಾಸ್ತಿ ಹುಳ ಆಗ್ತ ಅಂತ ತಿಳಿದಿದ್ದೆ ನಾನು.
ಹಾ
ಈ ಕಾನ್ಸೆಪ್ಟ್ ಟೋಟಲಿ ಉಲ್ಟಾ ಇದೆ. ಅವ್ರು ಹೇಳಿದ್ರು ಬಿಲೋ ಏಟ್ ಸಿಕ್ಸ್ ಯಾವ್ದಿರುತ್ತೆ ಹಣ್ಣು ನಿಮ್ದು, ಪ್ಲಸ್ ನಿಮ್ಗೆ ಯಾವ್ದು ಜಾಸ್ತಿ ಪೆಸ್ಟಿಸೈಡ್ ಯೂಸ್ ಮಾಡ್ತೀರಿ ಅಲ್ಲಿ ಹುಳ ಜಾಸ್ತಿ ಬರ್ತದೆ ಅಂದ್ರು. ಇದು ಮತ್ತೆ ಸರ್ಪ್ರೈಸ್ ಆಯ್ತು. ಆ ಯಾವ್ದು ಹುಳ ಜಾಸ್ತಿ ತಿಂತದ ಅದು ನಾವು ತಿಂತಾ ಇದೀವಿ.
ಓಕೆ.
ಇದು ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ, ಇದು ನಾವು ತಿಳ್ಕೊಬೇಕು. ಅದೇ ಒಳ್ಳೆ ಆರ್ಗ್ಯಾನಿಕ್ ಅಂದ್ರೆ ಲೈಕ್ Khuba Soil ಇರ್ಬೋದು, ಬೂಸ್ಟರ್ ಇರ್ಬೋದು, ಈ ತರ ನಾವು ಪ್ರಾಡಕ್ಟ್ ಯೂಸ್ ಮಾಡಿದಾಗ ನಮ್ದು ಹಣ್ಣಿನ ಸಿಹಿ ಹನ್ನೆರಡರ ಮೇಲ್ಪಟ್ಟು ಹೋದಾಗ ಅದಕ್ಕೆ ಯಾವ್ದು ಹುಳ ಬರಲ್ಲ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಒಳ್ಳೆ ರೇಟ್ ಬರುತ್ತೆ. ನಾನು ಮೊನ್ನೆ ಒಂದು ನಂದು ಒಂದ್ ವರ್ಷದ ಪೇರು ಗಿಡ ಇದೆ, ಇನ್ನ ಟೈಮ್ ಇದೆ ಹಣ್ಣು ಕೊಡಕ್ಕೆ, ಬಟ್ ಚಿಕ್ಕ ಚಿಕ್ಕ ಹಣ್ಣಾಗಿತ್ತು. ಅದೆಲ್ಲ ಚಿಕ್ಕ ಚಿಕ್ಕ ಹಣ್ಣು ಕಡ್ದು ಒಂದ್ ಎರಡ್ ಮೂರ್ DAP ಚೀಲಷ್ಟಾಗಿತ್ತು. ಅದು ಕಡಿ ಅಂತ ಹೇಳಿದ್ರು, ಪ್ರೋನಿಂಗ್ ಮಾಡೋದಿತ್ತು. ಎಲ್ಲರಿಗೂ ಕೊಟ್ಟೆ ನಾನು ಊರಲ್ಲಿ, ಎಷ್ಟು ಜನ ಆಗುತ್ತೆ ಅಷ್ಟು ಒಂದು ಎರಡು ಕೊಟ್ಕೋತ ಹೋದೆ. Sir hundred out of hundred percent ಜನ ಏನ್ರಿ ಇದಕ್ಕೆ ಸಕ್ರಿ ಹಾಕಿ ಮಾಡಿರಿ ಏನಂತ ಕೇಳಿದ್ರು. ಆ ಸ್ವೀಟ್ ಯಾಕೆ ಹಿಂಗಾಯ್ತು? ನೀವು ಸ್ವಲ್ಪ ಹಿಂದೆ ಹೋಗ್ಬೇಕು, ವರ್ಷ ಹಿಂದೆ ಹೋಗ್ಬೇಕು. ಯಾಕಂದ್ರೆ ನಾವು ಲಾಸ್ಟ್ ಟೂ ಇಯರ್ಸ್ಲೇ ಸಾವಯವ ಕೃಷಿ ಮಾಡ್ತಾ ಇದೀವಿ, ಈ ತರ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದೀವಿ. Khuba Soil ಇರ್ಬೋದು, ಬೂಸ್ಟರ್ ಇರ್ಬೋದು, ನೀವು ಮಾಡ್ಬೇಕು. ಒಮ್ಮೆ ಆಗಲ್ಲ, it will take time. ಯಾವುದೇ ಆಗ್ಲಿ ಒಂದು ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಪ್ರಕಾರ ಹೋಗ್ಬೇಕು, ವೇಟ್ ಮಾಡ್ಬೇಕು.
ವೇಟ್ ಮಾಡ್ದಾನೆ ಅಫ್ಕೋರ್ಸ್ ಎಲ್ಲ ರೈತರಿಗೆ ಹೇಳೋದು, ಫಸ್ಟ್ ಸಾವಯವ ಕೃಷಿ ಮಾಡ್ರಿ, ಭೂಮಿ ಉಳಿಸ್ರಿ, ನಿಮ್ಮ ಆರೋಗ್ಯ ಕಾಪಾಡ್ರಿ, ಈ ತರ ಒಳ್ಳೆ ಪ್ರಾಡಕ್ಟ್ Khuba Soil ಅಂತ ಒಳ್ಳೆ ಪ್ರಾಡಕ್ಟ್ ಯೂಸ್ ಮಾಡ್ರಿ ಅಂತ ನಾ ಎಲ್ಲರೂ ರೈತರಲ್ಲಿ ಕೈ ಮುಗಿದು ಕೇಳ್ತೀನಿ.
Thank you.